ತುಂಗಾಭದ್ರ ನದಿ ತೀರದಲ್ಲಿ ಗುರು ಸದಾನಂದರ ಆಶ್ರಮವಿತ್ತು. ಅಲ್ಲಿ ದೂರ ದೂರುಗಳಿಂದ ವಿದ್ಯಾರ್ಥಿಗಳು ವಿದ್ಯೆ ಕಲಿಯಲು ಬರುತ್ತಿದ್ದರು. ಗುರುಗಳು ತಮ್ಮ ಶಿಷ್ಯರನ್ನು ಪೂರ್ಣವಾಗಿ ವಿದ್ಯಾವಂತರನ್ನಾಗಿ, ಸಂಸ್ಕಾರವಂತರನ್ನಾಗಿ ಮಾಡಿ ಅವರವರ ಊರುಗಳಿಗೆ ಕಳುಹಿಸುತ್ತಿದ್ದರು. ಆ ದಿನ ಗುರುಗಳು, ಶಿಷ್ಯಂದಿರೇ, ಇಂದಿಗೆ ಈ ಗುರುಕುಲದಲ್ಲಿ ನಿಮ್ಮೆಲ್ಲರ ಒಂದು ಹಂತದ ಶಿಕ್ಷಣ ಮುಗಿದ ಹಾಗಾಯಿತು. ಮುಂದಿನ ಹಾಗೂ ಕೊನೆಯ ಹಂತದ ಶಿಕ್ಷಣಕ್ಕಾಗಿ ನೀವು ಸ್ವಲ್ಪ ದೂರದಲ್ಲಿರುವ ಮತ್ತೊಬ್ಬ ಗುರುಗಳ ಬಳಿಗೆ ಹೋಗಿ ಎಂದರು. ಶಿಷ್ಯರಿಗೆ ಅಚ್ಚರಿಯಾಯಿತು. ಇವರೇಕೆ ನಮ್ಮನ್ನು ಅಲ್ಲಿಗೆ ಕಳುಹಿಸುತ್ತಿದ್ದಾರೆ? ಇವರಿಗಿಂತ ಮಿಗಿಲಾದ ಗುರು ಇನ್ನಾರು ಇರಲು ಸಾಧ್ಯ? ಇಲ್ಲಿ ಎಲ್ಲವನ್ನು ಕಲಿತಾಗಿದೆ, ಇಲ್ಲಿ ಕಲಿಯದೆ ಉಳಿದಿರುವುದು ಅಲ್ಲೇನಿದೆ ಎಂದುಕೊಳ್ಳುತ್ತಾ ಮನಸ್ಸಿಲ್ಲದ ಮನಸ್ಸಿನಿಂದ ಗುರುಗಳು ಹೇಳಿದ ಮತ್ತೊಂದು ಗುರುಕುಲಕ್ಕೆ ಹೋದರು. ಅಲ್ಲಿಯ ಗುರುಕುಲದಲ್ಲಿ ತಮ್ಮ ಶಿಷ್ಯಂದಿರಿಗೆ ತಾವೇ ಪ್ರೀತಿಯಿಂದ ಊಟ ಬಡಿಸುತ್ತಿದ್ದ ಗುರುಗಳು ಇವರನ್ನು ಕಂಡು ಊಟಕ್ಕೆ ಕುಳಿತುಕೊಳ್ಳಲು ಹೇಳಿದರು. ಇವರಿಗೂ ಊಟ ಬಡಿಸಿದರು. ಊಟ ಮುಗಿದ ಬಳಿಕ ಎಲ್ಲಾ ತಟ್ಟೆಗಳನ್ನು ತಾವೇ ತೊಳೆದರು. ಅಡುಗೆ ಮಾಡಿದ ಪಾತ್ರೆಗಳನ್ನು ಚೆನ್ನಾಗಿ ಉಜ್ಜಿ ತೊಳೆದು ಕ್ರಮವಾಗಿ ಜೋಡಿಸಿಟ್ಟರು. ಮರುದಿನ ಅಡುಗೆ ಮಾಡುವ ಮುನ್ನ ಹಿಂದಿನ ದಿನ ತೊಳೆದಿದ್ದ ಪಾತ್ರೆಗಳನ್ನು ಮತ್ತೆ ತೊಳೆದು ಅಡುಗೆ ಮಾಡಲು ಪ್ರಾರಂಭಿಸಿದರು. ಇದನ್ನು ನೋಡಿದ ಈ ವಿದ್ಯಾರ್ಥಿಗಳಿಗೆ ಅಚ್ಚರಿಯಾಯಿತು. ಕುತೂಹಲವನ್ನು ತಡೆಯಲಾರದೆ ಒಬ್ಬ ಶಿಷ್ಯ ಕೇಳಿದ, ಗುರುಗಳೇ, ನಿನ್ನೆ ರಾತ್ರಿ ತೊಳೆದ ಪಾತ್ರೆಗಳನ್ನು ಮತ್ತೆ ಇಂದು ತೊಳೆಯುತ್ತಿದ್ದೀರಲ್ಲ, ಏಕೆ? ಪ್ರತಿದಿನ ನೆಲವನ್ನು ಗುಡಿಸುತ್ತೇವೆ, ಕಿಟಕಿ ಬಾಗಿಲುಗಳ ಧೂಳನ್ನು ಜಾಡಿಸುತ್ತೇವೆ, ಪಾತ್ರೆಗಳನ್ನು ತೊಳೆಯುತ್ತೇವೆ, ದೇಹದ ಕೊಳೆಯನ್ನು ತೆಗೆಯಲು ಸ್ನಾನ ಮಾಡುತ್ತೇವೆ. ಇವೆಲ್ಲ ಬಹಿರಂಗ ಶುದ್ಧಿ. ಇವುಗಳ ಉದ್ದೇಶ ಸ್ವಚ್ಛತೆ. ಎಲ್ಲಿ ಸ್ವಚ್ಛತೆ ಇರುವುದೋ ಅಲ್ಲಿ ಪಾವಿತ್ರತೆಯೂ ಇರುತ್ತದೆ ಅಲ್ಲವೇ? ಪ್ರತಿದಿನ ಇದನ್ನು ಮಾಡದಿದ್ದಲ್ಲಿ ಕಸ, ಧೂಳು, ಮಲಿನತೆ ಶೇಖರಣೆಯಾಗುತ್ತಲೇ ಇರುತ್ತದೆ. ಅದಕ್ಕೆ ಅವಕಾಶ ಕೊಡಬಾರದು. ಹಾಗೆಯೇ ಅಂತರಂಗದ ಶುದ್ಧಿಯು ಬಹಳ ಮುಖ್ಯವಾಗಿರುವುದರಿಂದ ಅದರ ಸ್ವಚ್ಛತೆಯ ಕಡೆಗೂ ಹೆಚ್ಚಿನ ಗಮನ ಹರಿಸಬೇಕು, ಪ್ರತಿದಿನವೂ ಪ್ರಯತ್ನಿಸಬೇಕು ಎಂದರು ಗುರುಗಳು. ಗುರುಗಳೇ, ನಿಜಕ್ಕೂ ಇದು ನಮಗೆ ಬಹಳ ಕುತೂಹಲಕಾರಿಯಾದ ಹೊಸ ವಿಚಾರವಾಗಿದೆ. ಅಂತರಂಗ ಎಂದರೇನು, ಅದನ್ನು ಶುಚಿಗೊಳಿಸುವ ಬಗೆ ಹೇಗೆ ಎಂದು ಶಿಷ್ಯರು ಕೇಳಿದರು. ಅಂತರಂಗ ಎಂದರೆ ಮನಸ್ಸು. ಮನೆಯಲ್ಲಿ ಪ್ರತಿದಿನವೂ ಧೂಳು ಕಸ ಸೇರಿಕೊಳ್ಳುವ ಹಾಗೆ ಮನಸ್ಸಿನಲ್ಲಿ ಪ್ರತಿದಿನವೂ ಬೇಡವಾದ ವಿಚಾರಗಳು ತುಂಬಿಕೊಳ್ಳುತ್ತವೆ. ಅವುಗಳನ್ನು ಆಗಿಂದಾಗಲೇ ಹೊರಹಾಕದಿದ್ದರೆ ಅವು ಶೇಖರಣೆಯಾಗುತ್ತವೆ. ಮನಸ್ಸು ಬೇಡವಾದ ಆಲೋಚನೆಗಳನ್ನು ಸಂಗ್ರಹಿಸಿಟ್ಟುಕೊಳ್ಳುವ ಉಗ್ರಾಣವಾದಾಗ ಅದು ನಮಗೆ ಮಾತ್ರವಲ್ಲ, ಇತರರಿಗೂ ವಿನಾಶಕಾರಿಯಾಗುತ್ತದೆ. ಆದ್ದರಿಂದ ಜೀವನವನ್ನು ಹಾಳು ಮಾಡುವ ಇಂತಹ ಕಸವನ್ನು ಪ್ರತಿದಿನವೂ ತೆಗೆಯಬೇಕು ಎಂದರು ಗುರುಗಳು.
ಅದು ಹೇಗೆ ಗುರುಗಳೇ? ಶಿಷ್ಯರು ಮತ್ತೆ ಪ್ರಶ್ನಿಸಿದರು. ಮನಸ್ಸನ್ನು ಯಾವಾಗಲೂ ಕ್ರಿಯಾಶೀಲ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತಾ ತಿದ್ದುಕೊಳ್ಳುತ್ತಿರಬೇಕು. ಸಜ್ಜನರ ಸಹವಾಸ, ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳಂತಹ ಸದ್ಗ್ರಂಥಗಳ ಅಧ್ಯಯನ, ಪ್ರಾರ್ಥನೆ, ಧ್ಯಾನ, ಒಳ್ಳೆಯ ಆಲೋಚನೆ, ಒಳ್ಳೆಯ ಮಾತು, ಒಳ್ಳೆಯ ವಿಚಾರಗಳನ್ನು ಕೇಳುವುದು ಇತ್ಯಾದಿಗಳ ಮೂಲಕ ಅಚ್ಚುಕಟ್ಟಾಗಿಟ್ಟುಕೊಳ್ಳಬೇಕು. ಮನಸ್ಸನ್ನು ತಿದ್ದುವ ಸಂಸ್ಕಾರವನ್ನು ರೂಢಿಸಿಕೊಂಡು ಜೀವನದಲ್ಲಿ ಆಚರಣೆಗೆ ತರಬೇಕು. ಮನಸ್ಸು ಅಚ್ಚುಕಟ್ಟಾಗಿದ್ದರೆ ಏಕಾಗ್ರತೆ ಬೆಳೆಯುತ್ತದೆ, ಏಕಾಗ್ರತೆಯಿಂದ ಸಾಧನೆ ಸಿದ್ಧಿಸುತ್ತದೆ ಎಂದು ಗುರುಗಳು ಹೇಳಿದರು. ಶಿಷ್ಯರಿಗೆ ಆ ಗುರುಗಳು ತಮ್ಮನ್ನು ಇಲ್ಲಿಗೆ ಕಳುಹಿಸಿದ ಉದ್ದೇಶವೇನೆಂಬುದು ಅರ್ಥವಾಯಿತು. ಪ್ರೀತಿಯ ಬಂಧುಗಳೇ, ಒಂದು ಕಲ್ಲನ್ನ ನಮ್ಮ ಕೈಲಿ ಇಟ್ಕೊಂಡ್ರೆ ಎಷ್ಟೊತ್ತಿಟ್ಕೋಬಹುದು? ಕೈ ನೋವಾಗುತ್ತೆ, ಆಗ ನಾವದನ್ನ ಕೆಳಗೆ ಎಸ್ದು ಬಿಡ್ತೀವಿ. ಇಲ್ಲಿ ಕೈಗೆ ಕೊಟ್ಟ ಪ್ರಾಮುಖ್ಯತೆ ಮನಸ್ಸಿಗೆ ಯಾಕೆ ಕೊಡ್ತಿಲ್ಲ? ಮನಸ್ಸು ಅದೆಷ್ಟೋ ಬೇಡವಾದ ಭಾರನ ಹೊತ್ಕೊಂಡು ಹಿಂಸೆ ಪಡ್ತಿದೆ. ಅದನ್ನೆಲ್ಲ ಹೊರಗಾಕಿ ಮನಸ್ಸನ್ನ ಹಗುರವಾಗಿಸಿ ಒಳ್ಳೆ ಆಲೋಚನೆಗಳನ್ನ ತುಂಬಿಕೊಳ್ಳಿ. ಹೂಗಳಿಂದ ತುಂಬಿದ ಹೂದೋಟ ಎಷ್ಟು ಸುಂದರವಾಗಿರುತ್ತೋ ಅಷ್ಟೇ ಸುಂದರವಾಗಿ ಒಳ್ಳೆ ಆಲೋಚನೆಗಳಿಂದ ತುಂಬಿದ ಮನಸ್ಸು ಸಹ ಇರುತ್ತೆ. ಮನಸ್ಸು ಸುಂದರವಾಗಿದ್ರೆ ಬದುಕು ಸುಂದರವಾಗಿರುತ್ತೆ. ನಾವು ಏನು ಯೋಚಿಸ್ತೀವಿ ಅದೇ ನಾವಾಗ್ತೀವಿ. ನಾವು ಏನಾಗಿದ್ದೀವಿ ಅದಕ್ಕೆ ನಮ್ಮ ಮನಸ್ಸೇ ಕಾರಣ. ನಮ್ಮ ಮನಸ್ಸಿನಲ್ಲಿ ಇರುವಂತ ಬೇಡವಾದ ವಿಷಯಗಳನ್ನ ಹೊರಗೆ ಹಾಕಿದಾಗ ಮನಸ್ಸು ಹಗುರವಾಗುತ್ತೆ, ನೆಮ್ಮದಿ ತೃಪ್ತಿ ಸಿಗುತ್ತೆ.